ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Sonalika R X thirty two ಅನ್ನೋ ಒಂದು ನ್ಯೂ ಮಾಡೆಲ್ ಗಾಡಿ ಮಾರಾಟಕ್ಕೆ ತಗೊಂಡ್ಬಂದಿದ್ದೇನೆ ಸ್ನೇಹಿತರೆ. ಕೇವಲ ಒಂದು ವರ್ಷದ ಗಾಡಿ ಇದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರು, ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿಯ ಒಳ್ಳೊಳ್ಳೆ ಕಡಿಮೆ ಬೆಲೆ ಟ್ರ್ಯಾಕ್ಟರ್ಗಳ ಅವಶ್ಯಕತೆ ಇದ್ದರೆ ಹುಡುಕ್ತಾ ಇರೋರು ಕೃಷಿ ಪ್ರಗತಿ YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನಾವು ನಾಲ್ಕರಿಂದ ಐದು ಗಾಡಿಗಳು ಹಾಕ್ತಾ ಇರ್ತೇವೆ. ನಿಮ್ಗೆ ಇಷ್ಟವಾದ ಗಾಡಿಗಳನ್ನ ಖರೀದಿ ಮಾಡ್ಬೋದು. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು ಮಾರಾಟಕ್ಕೆ ಏನಾದ್ರು ಇದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ ಸ್ನೇಹಿತರೆ. ಒಂದು tractor ಬಂದು ಆಗಲೇ ಹೇಳ್ದಾಗೆ Sonalika R X thirty two ಅಂತ ಹೇಳಿ ಸ್ನೇಹಿತರೆ. ಮಾಡಲ್ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಸ್ನೇಹಿತರೆ, two two thousand twenty four model ಹೊಂದಿರತಕ್ಕಂಥ ಈ ಒಂದು tractor. ಗಾಡಿ ಬಂದು ಮೂವತ್ತೆರಡು ಎಚ್ ಪಿ ಗಾಡಿ ಸ್ನೇಹಿತರೆ, thirty two H P horse power ಗಾಡಿ. ರನ್ನಿಂಗ್ ಅವರ್ ಬಂದು ಕೇವಲ ತೊಂಬತ್ತು ತಾಸು ಓಡಿದೆ ಸ್ನೇಹಿತರೆ. ನೈಂಟಿ ಅವರ್ಸ್ ಈ ಒಂದು tractor ರನ್ ಆಗಿರ್ತಕ್ಕಂಥದ್ದು. ಟೈರ್ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥ ಈ ಒಂದು tractor. ಗಾಡಿ ಮಾತ್ರ ಲೋನ್ ಕೂಡ ಆಗುತ್ತೆ ಸ್ನೇಹಿತರೆ. ಆರಾಮಾಗಿ ನ್ಯೂ ಮಾಡಲ್ ಗಾಡಿ ಆಗಿರೋದ್ರಿಂದ ಲೋನ್ ಕೂಡ ಆರಾಮಾಗಿ ಮಾಡಿಸ್ಕೋಬಹುದು. ಸಿ ಸಿ ಕಂಡೀಷನ್ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಗಾಡಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಯಾವ ಡಿಸ್ಟಿಕ್ ಬೇಕಾದ್ರೂ ತಗೋಬಹುದು, ಡಾಕ್ಯುಮೆಂಟ್ ಮಾತ್ರ ಕ್ಲಿಯರ್ ಆಗಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥ ಒಂದು ಗಾಡಿ. ನಾಲ್ಕು ಕೂಡ ಕೇಸಿಂಗ್ ಟೈರ್ಗಳು ಇರ್ತಕ್ಕಂಥದ್ದು. Power steering with oil brake ಹೊಂದಿರತಕ್ಕಂಥ ಗಾಡಿ. Power steering, oil brake, oil clutch ಹೊಂದಿರತಕ್ಕಂಥ ಗಾಡಿ. ಗಾಡಿ ಒಂದು ಬೆಲೆ ವಿಚಾರಕ್ಕೆ ಬರೋದಾದ್ರೆ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದಾರೆ. ನಾಲ್ಕು ಎಂಬತ್ತೈದು ಹೇಳಿದ್ದಾರೆ, ಬಟ್ ಇನ್ನು ನೆಗೋಷಿಯಬಲ್ ಆಗುತ್ತೆ, ಕಡಿಮೆ ಮಾಡಿ ಕೊಡ್ತಾರೆ. ನೋಡ್ರಿ, ನಿಮ್ಮ ಇಷ್ಟ ಆದ ಪ್ರೈಸ್ನ ನೀವು ಕೂಡ ಕೇಳ್ಕೊಬಹುದು, ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಇಷ್ಟ ಓನರ್ ನಂಬರ್ನ ಕೆಳಗಡೆ ಟೈಟಲ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಓನರ್ ನಂಬರ್ ಕೊಡ್ತೀವಿ ನೋಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ತಿಳ್ಕೊಂಡು ಲೊಕೇಶನ್ ಗಾಡಿ ನೋಡ್ಕೊಂಡು ಬೆಲೆ ಮಾತಾಡ್ಕೊಂಡು tractor ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪ್ ಅಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.